ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 75ನೇ ಕ್ವಶನ್ನ ನೋಡೋಣ. Consider the following fruits: papaya, pineapple, guava. How many of the above were introduced in India by the Portuguese in the 16th and 17th centuries ಅಂತ ಹೇಳಿ ಕೇಳಿದ್ದಾರೆ. ಇದು ಬಂದ್ಬಿಟ್ಟು ಎಕ್ಸೋಟಿಕ್ ಫ್ರೂಟ್ಸ್ ಅಂತ ಹೇಳಿ ಒಂದಿಷ್ಟು ಫ್ರೂಟ್ಸನ್ನು ಏನು ಬ್ರಿಟಿಷರು, ಪೋರ್ಚುಗೀಸ್ ಅವ್ರು ಬಂದಿದ್ರಲ್ಲ, ಅವರು ಇಂಡಿಯಾದಲ್ಲಿ ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಸೊ ಇದರಲ್ಲಿ ಪೈನಾಪಲ್, ಪಪ್ಪಾಯ ಮತ್ತು ಗೋವಾ ಮೂರು ಕೂಡ ಎಕ್ಸೋಟಿಕ್ ಫ್ರೂಟ್ಸ್. ಮತ್ತು ಪೋರ್ಚುಗೀಸ್ ಅವರು ಫಸ್ಟ್ ಬಂದಿರೋದ್ರಿಂದ ಇಂಡಿಯಾಗೆ ಅವರು ಜಾಸ್ತಿ ಫ್ರೂಟ್ಸನ್ನ ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಸೊ ಇದನ್ನ ನಾವು ತಿಳ್ಕೊಬೇಕಂತ ಹೇಳಿದ್ರೆ, ಇಲ್ಲೊಂದು ನಾವು ಹೋಗಿ "The Portuguese introduction of American fruit plants in India" ಅಂತ ಹೇಳಿ ನೋಡಿದ್ರೆ, ಇಲ್ಲಿ ನಾವು ನೋಡ್ಬೋದು: The Portuguese introduced many New World fruits like pineapple, papaya, sapodilla and guava. So ಇದನ್ನ ಪೋರ್ಚುಗೀಸ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ದು ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಇದು ಒಂದು ಆರ್ಟಿಕಲ್, ಡಿಪಾರ್ಟ್ಮೆಂಟ್ ಆಫ್ ಹಿಸ್ಟ್ರಿ ಅವು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಇದೊಂದು ಆರ್ಟಿಕಲ್ ಪಬ್ಲಿಷ್ ಮಾಡಿರೋದನ್ನ ನಾವು ರೆಫರ್ ಮಾಡ್ಬೋದು. ಸೊ ಇದರಿಂದ ಮೂರು ಕರೆಕ್ಟ್ ಇರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಆಲ್ the three ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.